ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಈಗ ಅಷ್ಟೇ ಚಳಿಗಾಲ ಶುರುವಾಗಿರೋದ್ರಿಂದ ಮನೆಯೊಳಗಿದ್ರೆ ಚಳಿ ಚಳಿ, ಹೊರಗಡೆ ಹೋದರೆ ಕೆಟ್ಟ ಬಿಸಿಲು ಅನಿಸುತ್ತೆ. ಹಾಗಾಗಿ ಮನೆಯೊಳಗಿದ್ದಾಗ ಬಿಸಿ ಬಿಸಿದೇನಾದರೂ ಕುಡಿಬೇಕು ಅನಿಸುತ್ತೆ. ಆ ಟೈಮಲ್ಲಿ ಹೀಗೆ ಸೂಪ್ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಒಳ್ಳೆ ಖುಷಿನೂ ಅನಿಸುತ್ತೆ. ನೋಡಿ, ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ನೀರು ಕುಡಿಯೋ ಲೋಟದಲ್ಲಿ ಎರಡು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಾಲು ಚಮಚದಷ್ಟು ದಪ್ಪ ಉಪ್ಪನ್ನು ಸೇರಿಸ್ಕೊಂಡು ಎರಡು ಬಟ್ಲಷ್ಟು ಸ್ವೀಟ್ ಕಾರ್ನ ಬಿಡಿಸ್ಕೊಂಡಿದ್ದೆ. ಅದನ್ನು ಕೂಡ ನೀರಿನಲ್ಲಿ ಎರಡರಿಂದ ಮೂರು ಸಲ ಸ್ವಚ್ಛವಾಗಿ ತೊಳ್ಕೊಂಡು ಆ ಕುಕ್ಕರ್ಗೆ ಸೇರಿಸ್ಕೊಳ್ಳಿ. ಹಾಗೆ ಲಿಡ್ಡಿಂದ ಕ್ಲೋಸ್ ಮಾಡಿ. ಗ್ಯಾಸ್ ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಎರಡು ವಿಷಲ್ ಬಂದ ನಂತರ ಗ್ಯಾಸ್ ಸ್ಟವ್ ಆಫ್ ಮಾಡಿ. ಈಗ ಮದುವೆಗಳು ಕೂಡ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಯಾವುದೇ ಮದುವೆಗೆ ಹೋದ್ರೂ ಕೂಡ ಯಾವುದಾದ್ರೂ ಒಂದು ಸೂಪ್ ರೆಡಿ ಇರ್ತದೆ. ಅದರಲ್ಲೂ ಈ ಸ್ವೀಟ್ ಕಾರ್ನ್ ಸೂಪ್ ಅಂತೂ ಹೆಚ್ಚಾಗಿ ಮಾಡಿರ್ತಾರೆ. ಆ ಸ್ವೀಟ್ ಕಾರ್ನ್ ಸೂಪನ್ನು ಈಗ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಸ್ಟೀಲ್ ಪಾತ್ರೆಗೆ ನೀರು ಕುಡಿಯೋ ಲೋಟದಲ್ಲಿ ಆರು ಲೋಟದಷ್ಟು ನೀರು ಹಾಕಿ ಕುದಿಯಲು ಇಡಿ. ಹಾಗೆ ಲಿಡ್ಡಿಂದ ಕ್ಲೋಸ್ ಮಾಡಿ. ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಕುದೀತಾ ಇರೋ ನೀರಿಗೆ ಒಂದು ಜಾಮೂನ್ ಬಟ್ಲಷ್ಟು ಕ್ಯಾರೆಟ್ ತುರಿ, ಒಂದು ಟೊಮೆಟೊ ಹಣ್ಣು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಂಡು ಪುನಃ ಲಿಡ್ಡಿಂದ ಕ್ಲೋಸ್ ಮಾಡಿ. ನಂತರ ಕುಕ್ಕರಲ್ಲಿ ಬೆಂದಿರುವಂತಹ ಸ್ವೀಟ್ ಕಾರ್ನ್ ಜೋಳಗಳನ್ನ ಬೆಂದಿದವ ಹೇಗೆ ನೋಡಿ. ಹಾಂ, ಇಷ್ಟು ಬೆಂದಿದೆ ಸಾಕು. ನಾನು ಎರಡು ಬಟ್ಲಷ್ಟು ಜೋಳ ತೊಗೊಂಡಿದ್ನಲ್ಲ, ಅದರಲ್ಲಿ ಒಂದು ಜಾಮೂನ್ ಬಟ್ಲಷ್ಟು ಅಳತೆ ಮಾಡಿ ತೊಗೊಂಡು ಒಂದು ಸಣ್ಣ ಮಿಕ್ಸರ್ ಜಾರಿಗೆ ಕುಕ್ಕರಲ್ಲಿದ್ದ ನೀರನ್ನೇ ಸ್ವಲ್ಪ ಹಾಕ್ಕೊಂಡು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಇಷ್ಟು ಸಣ್ಣಗಾಗಿದ್ದರೆ ಸಾಕು. ನಂತರ ಕುದೀತಾ ಇರೋ ನೀರಿಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಎರಡು ಹಸಿಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜಿನ ನೀರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಬಟ್ಲಷ್ಟು ಒಣ ದ್ರಾಕ್ಷಿನ ತೊಳ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಉಳಿದಂತಹ ಸ್ವೀಟ್ ಕಾರ್ನ್ ಜೋಳವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಫ್ರೆಶ್ ಆಗಿರೋ ಹಾಲಿನ ಕೆನೆ ನಾಲ್ಕು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ. ನಾನಿಲ್ಲಿ ಕಾರ್ನ್ ಫ್ಲೋರ್ ಬದಲಿ ಜೋಳದ ಹಿಟ್ಟನ್ನೇ ಬಳಸ್ತಾ ಇದ್ದೀನಿ. ಅದನ್ನು ನಾಲ್ಕು ಟೀ ಸ್ಪೂನಷ್ಟು ನೀರಿನಲ್ಲಿ ಕಲಸಿ ಹಾಕ್ತಾ ಇದ್ದೀನಿ. ನಂತರ ಮಿಕ್ಸರ್ ಮಾಡಿಕೊಂಡಂತಹ ಜೋಳದ ಪೇಸ್ಟನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ನಿಂಬೆಹಣ್ಣನ್ನು ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಅರ್ಧ ಹೋಳಿಗೆ ನಿಂಬೆಹಣ್ಣ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಬೆಣ್ಣೆ. ಆ ಬೆಣ್ಣೆನೂ ಕೂಡ ನಾಲ್ಕು ಚಮಚದಷ್ಟು ಸೇರಿಸ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ವಿಶೇಷವಾಗಿ ಹೇಳೋದೇನಪ್ಪ ಅಂತಂದರೆ, ಸ್ವೀಟ್ ಕಾರ್ನ್ ಜೊತೆಗೆ ಒಣ ದ್ರಾಕ್ಷಿನೂ ಸೇರಿಸ್ಕೊಂಡಿರೋದ್ರಿಂದ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಕೂಡ ಇದನ್ನು ಒಮ್ಮೆ ಟ್ರೈ ಮಾಡಿ ನನಗೆ ದಯವಿಟ್ಟು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ, ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ. Thank you.